ಹಾಯ್, ಹಲೋ, ನಮಸ್ತೆ, welcome back to. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲೇ ನಮ್ಮ ಲೇಔಟಲ್ಲೇ ಒಬ್ಬರು ಚಂದ್ರಕಲಾ ಅಕ್ಕ ಅಂತ ಹೇಳಿ ಅವ್ರ ಮನೆಯಲ್ಲಿ ಈಗ 9 ದಿನಕ್ಕೆ, 6 ದಿನಕ್ಕೆ, 3 ದಿನಕ್ಕೆ ಅಂತ ಹೇಳಿ ಘಟ್ಟ ಹಾಕೋದು, ದೀಪ ಹಾಕೋದು ಅಂತ ಹೇಳಿ ಮಾಡ್ತಾರೆ. ಸೊ ನಮ್ಮ ಮನೇಲೂ ನಮ್ಮ ಅಮ್ಮನ ಮನೇಲೂ ಕೂಡ 3 ದಿನಕ್ಕಂತ ದೀಪ ಹಾಕ್ತಿದ್ರು. ವರ್ಷ ಅಲ್ಲಿ ಹೋಗಿರ್ತಿದ್ದೆ. ಬಟ್ ಈ ವರ್ಷ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಕೂಡ ಎಲ್ಲೂ ಊರ ಕಡೆ ಹೋಗೋಕ್ಕಾಗಿಲ್ಲ. ಹಾಗಾಗಿ ಇಲ್ಲೇ ನಮ್ಮ ಲೇಔಟಲ್ಲೇ ಅಕ್ಕ 9 ದಿನದ್ದು ಹಾಕಿದ್ದಾರೆ ಅನ್ಸುತ್ತೆ ಅವರು, ಮೇ ಬಿ ಕರೆದಿದ್ದಾರೆ ಕುಂಕುಮಕ್ಕೆ. ಸೊ ಕುಂಕುಮಕ್ಕೆ ಹೋಗಬೇಕು. ಸೊ ಕುಂಕುಮ ಜೊತೆ ಭಜನೆ ಅಂತ ಹೇಳಿನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಬರ್ರಿ, ಏನೇನು ಐತಿ ಏನೇನಿಲ್ಲ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಜೊತೆಗೆ ದೇವಸ್ಥಾನಕ್ಕೂ ಕೂಡ ಒಂದು 2 ಡೇಸಿಂದ ಹೋಗಿರಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀನಿ. ನವರಾತ್ರಿಯ 8ನೇ ದಿನ ಅಂತ ಹೇಳಿ ಮಂಗಳ ಗೌರಿ ಅಂತ ಹೇಳಿ ಸರಸ್ವತಿ ಪೂಜೆ ಮಾಡೋರೆಲ್ಲ ಮಾಡ್ತಾರೆ. ಸೊ ಇವತ್ತಿನ ಬಣ್ಣ ಬಂದುಬಿಟ್ಟು ಪಿಕಾಕ್ ಗ್ರೀನ್ ಅಥವಾ ಪಿಕಾಕ್ ಬ್ಲೂ, ಎರಡನ್ನೂ ಹಾಕ್ಬೋದು. ಗ್ರೀನ್ ಇದ್ದರೆ ಗ್ರೀನ್, ಇಲ್ಲಾಂದರೆ ಬ್ಲೂ ಇದ್ದರೆ ಬ್ಲೂ ಹಾಕ್ಬೋದು. ಸೊ ನಂದು ಇದು ಪಿಕಾಕ್ ಗ್ರೀನ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಒಟ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇವತ್ತಿನ ದಿನ ಹಿಂಗೈತಿ. ಸೊ ಬರ್ರಿ, ಏನಿಲ್ಲ ಏನೈತಿ ಏನಿಲ್ಲ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಜೊತೆಗೆ ಒಂದಿಷ್ಟು ಜನ ಕೇಳ್ತಾಯಿದ್ರು, ನಾನು ಫೇಸ್ಬುಕ್ಕಲ್ಲಿ ಮತ್ತು ಈ ಸ್ಟೇಟಸಲ್ಲಿ ಎಲ್ಲ ಹಾಕೋದು ನೋಡಿ, ಏನಿದು ಪದ್ಧತಿ ಎಲ್ಲ ಹಿಂದಿಂದ ಮಾಡ್ಕೊಬಂದಿರೋದಾ ಅಥವಾ ದುರ್ಗೆಯರು ಮಾಡಿರೋದಾ ಅಥವಾ ಹಳೆ ಕಾಲದ ಹಿಂದಿನದಿಂದನೂ ನಡ್ಕೊಬಂದಿರೋದಾ ಅಂತ ಸುಮಾರು ಜನ ಕೇಳ್ತಾಯಿದ್ರು ನನ್ನ ಹತ್ರ. ನನಗೂ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನಾನು ತಿಳಿದವ್ರ ಹತ್ರ ಕೇಳಿದೆ. ಸೊ ಅವ್ರು ಹೇಳಿದ್ದು ಇದು ಯಾವ ದುರ್ಗೆನೂ ಮಾಡಿಲ್ಲ, ಸೊ ಯಾವುದೇ ಪುರಾಣ ಕಾಲದಿಂದನೂ ಕೂಡ ಈ ಥರ ಏನು 9 ದಿನ 9 ಕಲರು, 9 ಕಲರಿನ ಸೀರೆ ಹಾಕೋಬೇಕು ಅಂತ ಹೇಳಿ ಯಾವ ದೇವಿನೂ ಮಾಡಿಲ್ಲ ಅಂತ, ಯಾವ ಪುರಾಣದಲ್ಲೂ ಕೂಡ ಇಲ್ವಂತೆ. ಸೊ ಇದನ್ನು ಮಾಡಿರೋದು ಒಬ್ಬ ಪತ್ರಕರ್ತ, ಅಂದರೆ ಒಬ್ಬ ಮುದ್ರಣ ಪೇಪರ್ ರೆಡಿ ಮಾಡೋ ಒಬ್ಬ ಮನುಷ್ಯ ಮಾಡಿರೋದಂತೆ. ಯಾಕೆ ಮಾಡಿದ ಅಂತ ಹೇಳಿದರೆ, ಸುಮಾರು ಜನ ಹೆಣ್ಮಕ್ಳು ಅಂತ ಹೇಳಿದರೆ ನಮ್ಮಂಥ ಹೆಣ್ಮಕ್ಳು ಪೇಪರ್ ಓದೋದೇ ಕಡಿಮೆ ಅಂತೆ. ಸೊ ಅವರಿಗೆ ಇಡೀ ದಿನ ಕೆಲಸ ಅದು ಇದು ಅನ್ನೋದಕ್ಕೆ ಅವ್ರು ಪೇಪರ್ ಓದೋಕ್ಕೆ ಸಮಯನೇ ಕೊಡ್ತಾ ಇರೋದಿಲ್ಲಂತೆ. ಸುಮಾರು ಜನ ಅಂದರೆ ಗಂಡ್ಮಕ್ಳೇ ಪೇಪರ್ ಓದ್ತಾ ಇರ್ತಾರೆ, ಹೆಣ್ಮಕ್ಳೆಲ್ಲ ಪೇಪರ್ ಓದೋದೇ ಇಲ್ಲ ಅನ್ನೋ ಕಾರಣಕ್ಕೆ ಏನಾಯಿತು, 9 ದಿನ 9 ಥರದ ಕಲರಿಂದ ಆ ವಾರ ಯಾವ್ದು ಬಂದಿರುತ್ತೆ ಆ ಕಲರ್ ಸೀರೆ ಹಾಕ್ಕೊಂಡು ನಿಮ್ಮದು ಗ್ರೂಪ್ ಫೋಟೋ ಹಾಕ್ರಿ, ನಾವು ಅವತ್ತಿನ ದಿನ ಪೇಪರಲ್ಲಿ ನಿಮ್ಮ ಹೆಸರು ಜೊತೆಗೆ ನಿಮ್ಮ ಫೋಟೋನು ಹಾಕಿ ಅವತ್ತಿನ ದಿನ ಯಾವ ಕಲರ್ ಇರ್ತೈತಿ ಅದನ್ನು ನಾವು ಫೋಟೋದಲ್ಲಿ ಮೆನ್ಷನ್ ಫೋಟೋನ ಪೇಪರಲ್ಲಿ ಮುದ್ರಣ ಮಾಡ್ತೀವಿ, ಏನೋ ಪ್ರಚಾರಣೆ ಮಾಡ್ತೀವಿ ಅಂತ ಹೇಳಿದ್ರಂತೆ. ಸೊ ಅಂದರೆ ಅದು 22 ವರ್ಷ, ಇವತ್ತು ಈ ವರ್ಷದ ಲೆಕ್ಕ ಹೇಳಿದ್ರೆ 22 ವರ್ಷ ಆಯ್ತಂತೆ ಅದನ್ನು ನಡ್ಸ್ಕೊಂಡು ಬರ್ತಾ ಇರೋದು. ಸೊ ಹಂಗಾಗಿ ಆ ಪದ್ಧತಿನ ಈಗ ಅದನ್ನು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ, ಅದನ್ನು ಪದ್ಧತಿನೂ ಮಾಡ್ಕೊಂಡಿದ್ದಾರೆ, ಅದು ಟ್ರೆಂಡ್ ಕೂಡ ಆಗೋಗ್ಬಿಟ್ಟಿತ್ತು ಈಗ. ಸೊ ಹಂಗಾಗಿ ಯಾರೋ ಕೇಳಿದ್ರು ಅಂತ ಹೇಳಿ ಅವ್ರಿಗೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ.
ಸೊ ಇದು ಯಾವ ಪದ್ಧತಿ ಏನಲ್ಲ, ಏನೇ ಆಗಲಿ ನಾವು ಮಾಡ್ಕೊತ ಬಂದ್ವಿ ಅಂತ ಹೇಳಿದರೆ ಅದು ಪದ್ಧತಿ ಅಂತಲೇ ಹೇಳ್ತಾರಲ್ಲ. ಸೊ ಹಂಗಾಗಿ ಇದು ಒಂದು ಕೂಡ ಪದ್ಧತಿಯಾಗಿದೆ, ರೂಢಿಯಾಗಿದೆ. ಸೊ ಅದೊಂದು ಒಂಥರ ಟ್ರೆಂಡ್ ಸ್ಪಾಟ್ ಥರ ಆಗ್ಬಿಟ್ಟಿತ್ತು ಅಷ್ಟೇ ಬಿಟ್ಟರೆ ಇದು ಯಾವುದೇ ಪುರಾಣ ಕಾಲದಲ್ಲಾಗಲಿ ಅಥವಾ ಯಾವುದೋ ದುರ್ಗಿಯರಾಗಲಿ ಯಾವುದೇ ಆದಿಶಕ್ತಿ ಆಗಲಿ ಮಾಡಿರೋದಲ್ಲ. ಸೊ ಇದು ಆ ಮನುಷ್ಯ ಮಾಡಿರೋದ್ರಿಂದ ಒಂಥರ ಟ್ರೆಂಡ್ ಥರ ಹೋಗ್ತಾ ಐತಿ. ನಮಗೂ ಕೂಡ ಈಗ ಎಷ್ಟೋ ಜನ ಸೀರೆನೇ ಹಾಕೋದಿಲ್ಲ ಅಂಥವ್ರು ಈ 9 ದಿನ ಕಲರ್ ಕಲರ್ ಯಾವ ಕಲರ್ ಇರುತ್ತೆ ಆ ಕಲರ್, ಅವತ್ತಿನ ದಿನದ ಯಾವ ಕಲರ್ ಬಂದಿರುತ್ತೆ ಆ ಕಲರ್ ಸಾರಿ ಹಾಕ್ಕೊಂಡು ಅವರು ಕೂಡ ಫೋಟೋ ಹಾಕೋದು, ದೇವಸ್ಥಾನಕ್ಕೆ ಹೋಗೋದು ಎಲ್ಲ ಮಾಡ್ತಾರೆ. ಸೊ ಅದೊಂದು ನಡ್ಕೊ ಬಂದೈತಿ. ಸೊ ಹಂಗಾಗಿ ಇದು ನಡೆದು ಹೋಗ್ತಾ ಐತಿ ನೋಡ್ರಿ. <laughs> ಸೊ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಒಂದು ಇಬ್ಬರು ಮೂರು ಜನ ಯಾರೋ ಕೇಳಿದರು. ಸೊ ಈ ಫೇಸ್ಬುಕ್ಕಲ್ಲಿ ಕೇಳಿದ್ದಕ್ಕೆ ನಾನು ಅವರಿಗೆ ಜಸ್ಟ್ ಎಕ್ಸ್ಪ್ಲೇನ್ ಮಾಡಿದೆ ಅಷ್ಟೇ. ಸೊ ಬರ್ರಿ, ಏನು ಮುಂದೆ ಏನೈತಿ ಏನಿಲ್ಲ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸೊಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಸೊ ಅಕ್ಕನ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಎಲ್ಲರೂ ಒಂದಿಷ್ಟು ಭಜನೆ ಅಂತ ಹೇಳಿ ಮಾಡಿದ್ವಿ. ಸೊ ಭಜನೆ ಎಲ್ಲ ಮಾಡಿ ಆಮೇಲೆ ಎಲ್ಲರೂ ಸೇರ್ಕೊಂಡು ಒಂದು ಫೋಟೋ ಎಲ್ಲ ತಗೊಂಡ್ವಿ. ಸೊ ಭಜನೆ ಅಂತ ಹೇಳಿದರೆ ದೇವರ ದೇವಿ ಹಾಡುಗಳನ್ನೆಲ್ಲ ಹಾಡು ಹೇಳಿದ್ವಿ ನೋಡಿರಿ. ಸೊ ನೆಕ್ಸ್ಟ್ ಹೇಳಿದ್ದೀನಿ, ಅದನ್ನ ಇದ್ರ ಜೊತೆ ಹಾಕಿದ್ದೀನಿ ನೋಡಿರಿ.
नमस्तस्यै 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 नमो नमः। या देवी सर्वभूतेषु शान्तिरूपेण संस्थिता। नमस्तस्यै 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 नमो नमः। या देवी सर्वभूतेषु जातिरूपेण संस्थिता। नमस्तस्यै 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 नमो नमः। या देवी सर्वभूतेषु लज्जारूपेण संस्थिता। नमस्तस्यै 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 नमो नमः। या देवी सर्वभूतेषु शान्तिरूपेण संस्थिता। नमस्तस्यै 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 नमो नमः। या देवी सर्वभूतेषु श्रद्धारूपेण संस्थिता। नमस्तस्यै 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 नमो नमः। या देवी सर्वभूतेषु कान्तिरूपेण संस्थिता। नमस्तस्यै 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 नमो नमः। या देवी सर्वभूतेषु लक्ष्मीरूपेण संस्थिता। नमस्तस्यै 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 नमो नमः। या देवी सर्वभूतेषु वृत्तिरूपेण संस्थिता। नमस्तस्यै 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 नमो नमः। या देवी सर्वभूतेषु स्मृतिरूपेण संस्थिता। नमस्तस्यै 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 नमो नमः। या देवी सर्वभूतेषु दयारूपेण संस्थिता। नमस्तस्यै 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 नमो नमः। या देवी सर्वभूतेषु तुष्टिरूपेण संस्थिता। नमस्तस्यै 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 नमो नमः। या देवी सर्वभूतेषु मातृरूपेण संस्थिता। नमस्तस्यै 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 नमो नमः। या देवी सर्वभूतेषु भ्रान्तिरूपेण संस्थिता। नमस्तस्यै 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 नमो नमः।
भूतानामधिष्ठात्री भूतानां च खिलेषु या भूतेषु सततं तस्यै व्याप्तिदैवे नमो नमः।
चितिरूपेण या
कृत्स्यमेतद्वाष्ट्या स्थिता जगत्।
नमस्तस्यै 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 नमो नमः। ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವನು ನೆನೆದವರ ಮನದಾಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವನು ನೆನೆದವರ ಮನದಾಗೆ. ಮೊಗ್ಗಲ್ಲಿ ಕುಳಿತಾನೆ, ಹೂವಲ್ಲಿ ನಗುತ್ತಾನೆ, ಮಲೆಗೆ ಹಾಯಾಗಿ ಮಲಗೌನೆ, ಮಲೆಗೆ ಹಾಯಾಗಿ ಮಲಗೌನೆ ಮಹಾದೇವ, ಮನಸ್ಸಿಟ್ಟು ಕೂಗಲು ಬರುತ್ತಾನೆ, ಮನಸ್ಸಿಟ್ಟು ಕೂಗಲು ಬರುತ್ತಾನೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವನು ನೆನೆದವರ ಮನದಾಗೆ. ಗಿಳಿಯಲ್ಲಿ ಹಸಿರಾಗಿ, ನವಿಲಲ್ಲಿ ಕಣ್ಣಾಗಿ, ಕೋಗಿಲೆ ದನಿಯ ಇಂಪಾಗಿ, ಕೋಗಿಲೆ ದನಿಯ ಇಂಪಾಗಿ, ಕಾಡಿದವರ ಮನಸ್ಸಿಗೆ ತಂದಾನೆ ಆನಂದ, ಕೇಳಿದವರ ಮನಸ್ಸಿಗೆ ತಂದಾನೆ ಆನಂದ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವನು ನೆನೆದವರ ಮನದಾಗೆ. ಕಲ್ಲಲ್ಲಿ ಮುಳ್ಳಲ್ಲಿ ಗಾಳಿಲಿ ನೀರಲ್ಲಿ ಎಲ್ಲೆಲ್ಲೂ ನಮ್ಮ ಶಿವನುಂಟು, ಎಲ್ಲೆಲ್ಲೂ ನಮ್ಮ ಶಿವನುಂಟು ಜಗದಲ್ಲಿ, ಶರಣರಿಗೆ ಕಾಣೋ ಕಣ್ಣುಂಟು, ಶರಣರಿಗೆ ಕಾಣೋ ಕಣ್ಣುಂಟು. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ, ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ. ಇರುವೋನು ನೆನೆದವರ ಮನದಾಗೆ, ಇರುವೋನು ನೆನೆದವರ ಮನದಾಗೆ. ಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ದೃಷ್ಟಿಯ ಕರೆಯುತ್ತ ಬಾರೆ, ಮನಕಾರಿಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಶಕ್ತಿ ಇಲ್ಲದ ಭಾಗ್ಯವ
ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಲಿ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ. ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅರಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮೇದಿನಿ ವಿಶ್ವ ವಿನೋದಿನಿ ನಂದನುತೆ, ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜ್ಯೇಷ್ಠನುತೆ, ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ, ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ, ಸುರವರವರ್ಷಿಣಿ ದುರ್ಧರದರ್ಶಿನಿ ದುರ್ಮುಖವರ್ಷಿಣಿ ಹರ್ಷರತೆ, ತ್ರಿಭುವನ ಪೋಷಿಣಿ ಶಂಕರತೋಷಿಣಿ ಕಿಲ್ಬಿಷಮೋಷಿಣಿ ದೋಷರತೆ, ಧನುಜ ನಿರೋಷಿಣಿ ದಿತಿಸುತತೋಷಿಣಿ ಧರ್ಮದತೋಷಿಣಿ ಸಿಂಧುಸುತೆ, ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ऐ जगदम्ब मदम्ब कदम्ब वनप्रियवासिनि हासरते शिखर शिरोमणि तुङ्ग हिमालय शाङ्ग निजालय मध्यगते मधु मधुरे मधु कैटभ गञ्जिनि कैटभ भञ्जिनि रासरते जय जय हे महिषासुरमर्दिनि रम्यकपर्दिनि शैलसुते। ऐशतखण्ड विखण्डितरुण्ड वितुण्डित शुण्ड गजाधिपते रिपुगजगण्ड विदारण चण्ड पराक्रम शुण्ड मृगाधिपते निजभुज दण्ड निपातित खण्ड विपातित मुण्ड भटाधिपते जय जय हे महिषासुरमर्दिनि रम्यकपर्दिनि शैलसुते। ऐरण धर्मद शत्रुवधोदित दुर्धर निर्जर शक्तिभृते चतुर विचार धुरीण महाशिवदूत कृता प्रमदाधिपते दुरित दुरीह दुराशय दुर्मति दानव दूतकृतान्तमते जय जय हे महिषासुरमर्दिनि रम्यकपर्दिनि शैलसुते। ऐ शरणागत वैरिवधूवर वीरवराभयदायकरे त्रिभुवन मस्तक शूल विरोधि शिरोधि कृतामय शूलकरे दुमि दुमितामर दुन्दुबिनाद महोमुखरीकृत दिग्मकरे जय जय हे महिषासुरमर्दिनि रम्यकपर्दिनि शैलसुते। ऐ निजमुण्ठित मात्र निराकृत धूम्र विलोचन धूम्रशते समर विशोषित शोणित बीज समुद्भव शोणित बीजलते शिव शिव शुम्भ निशुम्भ महाहवतर्पित भूत पिशाचरते जय जय हे महिषासुरमर्दिनि रम्यकपर्दिनि शैलसुते। धनुरनुसङ्गरणक्षण सङ्ग परिस्फुरदङ्ग नटकटके कनकपिशङ्ग पृषस्तशृङ्गहतावटुके कृतचतुरङ्ग बलक्षितरङ्ग भटद्भुवरङ्ग रटत्रुके जय जय हे महिषासुरमर्दिनि रम्यकपर्दिनि शैलसुते। सुरललनाकयकेतकेतनृत्यरते कृतकुततं कुकुतोगणगादितगानरते ಮಧುಕುಟ ದುಕ್ಕಟ ದಿಂದಿನ ಧ್ವನಿ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಜಗ್ಜಯೇ ಜಯ ಶಬ್ದ ಪರಸ್ತುತಿತಶ್ವರ ವಿಶ್ವನುತೆ. ಬಣ ಬಣ ವಿಂಜಿನಿ ಬಿಂಬೃತ ನೂಪುರ ಸಿಂಜಿತ ಮೋಹಿತ ಭೂತಪತೆ. ನಟಿತ ನಾಟ ನಟೀ ನಟನಾಯಕ ನಾಟ್ಯ ನಾಟ್ಯ ಸುಧಾನರತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. I Sumana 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 ಸುಮನ ಕಾಂತಿಯುತೆ. ಶ್ರೀ ರಜನಿ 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 ವಕ್ರತೆ. ಸುನಯನ ವಿಭ್ರಮರ ಭ್ರಮರ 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 ಭ್ರಮರಾಧಿಪತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಸಹಿತ ಮಹಾಹವ ಮಲ್ಲಮ ಕಲ್ಲಿಕ ಮಲ್ಲಿಕ ರಲ್ಲಕ ಮಲ್ಲರತೆ. ವಿರಚಿತ ವಲ್ಲಿಕ ಪಲ್ಲಿಕ ಮಲ್ಲಿಕ ಬಿಲ್ಲಿಕ ಬಿಲ್ಲಿಕ ವರ್ಗವೃತೆ. ಸ್ಥಿತಕೃತ ಪುಲ್ಲಿ ಸಮಲ್ಲ ಸಾರುಣ ತಲ್ಲಜ ಪಲ್ಲವ ಸಲ್ಲಲಿತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅವಿರಲ ಗಂಡಗಲಮ್ಮದ ಮೇದಲ ಮತ್ತ ಮದಂಗಜ ರಾಜಪತೆ. ತ್ರಿಭುವನ ಭೂಷಣ ಭೂತ ಕಳಾನಿಧಿ ರೂಪಯೋನಿಧಿ ರಾಜಸುತೆ. ಐಸುದತಿ ಜನ ಲಾಲ ಸಮಾನ ಸಮೋಹನ ರಾಜಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಕಮಲದಲಾನಲ ಕೋಮಲ ಕಾಂತಿ ಕಲಾ ಕಲಿತಾಮಲ ಬಾಲಲತೆ. ಸಕಲ ವಿಲಾಸ ಕಳಾ ನಿಲಯ ಕ್ರಮ ಕೇಳಿ ಚಲತ್ಕಲ ಹಂಸಕುಲೆ. ಅಲಿಕುಲ ಸಂಕುಲ ಕುಲವಯ ಮಂಡಲ ಮೌಲಿ ಮಿಲದ್ವಕುಲಾಲಿಕುಲೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಕರಮುರಳೀರವ ವೀಜಿತ ಕೂಜಿತ ಲಜ್ಜಿತ ಕೋಕಿಲ ಮಂಜುಮತೆ. ಮಿಳಿತ ಪುಲಿಂದ ಮನೋಹರ ಗುಂಜಿತ ರಂಜಿತ ಶೈಲ ನಿಕುಂಜಗತೆ. ನಿಜ ಗುಣ ಭೂತ ಮಹಾಶಬರಿ ಗಣ ಸದ್ಗುಣ ಸಂವೃತ ಕೇಳಿತಳೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಕಟಿತ ಪೀತ ವಿಚಿತ್ರ ಮಯೂರ ಚಂದ್ರರುಚೆ. ಪ್ರಣತ ಸುರಾಸುರ ಮೌಳಿ ಮಣಿಸ್ವರ ದಂಶ್ರುತ ಚಂದ್ರರುಚೆ.
ಜಿತಕನಕಾಚಲಮೌಳಿಪದೋರ್ಜಿತ ನಿರುಧರ ಕುಂಜರ ಕುಂಭಕುಚೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ವಿಜಿತ ಸಹಸ್ರಕೈಕ ಸಹಸ್ರಕೈಕ ಸಹಸ್ರಕೈಕನುತೆ ಕೃತಸುರತಾರಕ ಸಂಗರ ತಾರಕ ಸಂಗರ ತಾರಕ ಸೂನಸುತೆ. ಸುರತ ಸಮಾಧಿ ಸಮಾನ ಸಮಾಧಿ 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 ಸುಜಾತರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಪದಕಮಲಂ ಕರುಣಾನಿಲಯೇ ವರಿವಸ್ಯತಿ ಯೋನುದಿನಂ ಸ ಶಿವೆ. ಅಯಿ ಕಮಲೆ ಕಮಲಾನಿಲಯೇ ಕಮಲಾನಿಲಯಂ ಕಥಮಯುತೆ ತವ ಪದಮೇವ ಪರಂ ಪದಮಿತ್ಯನುಶೂಯಯು ಮಮ ಶಿವೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಕನಕಲಸತ್ಕಲ ಸಿಂಧು ಜಲೈರನುಸಿಂಚನುತೆ ಜನರಂಗಭವಂ ಭಜತಿ ಸಖಿಂ ಸಖೀ ಚ ಕುಂಭ ತಟಿ ಪರಿರಂಭ ಸುಖಾನುಭವಂ. ತವ ಚರಣಂ ಶರಣಂ ಕರವಾಣಿ ನತಾಮರವಾಣಿ ವಾಸಿ ಶಿವಂ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ತವ ವಿಮಲೇಂದುಕುಲಂ ವದನೇಂದುಮಲಂ ಸಕಲಮನುಕೂಲಯತೆ. ಕಿಂ ಗುರುಭೂತಮುರಿಂದುಮುಖೀ ಸುಮುಖೀ ಸುರಸೌ ವಿಪ್ರಿಯತೆ. ಮಮ ಮಮ ಶಿವನಾದಯೇ ಭವತಿ ಕೃಪಯಾ ಚ ಕ್ರಿಯತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅಯಿ ಮಯಿ ದೀನದಯಾಳುತಯಾ ಕೃಪಯೈವ ತ್ವಯಾ ಭವಿತಮಯೇ. ಅಯಿ ಜಗತೋ ಜನನಿ ಕೃಪಯಾ ಸ್ವೀಯಾಸಿ ಸದಾ ವಿಭಾಸಿರತೆ. ಯದುಚಿತಮತ್ರ ಭವಂತುರೈಕುರಾತುರಾತಾಪಮುಪಾತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಎಲ್ಲ ಭಜನೆ ಎಲ್ಲ ಮುಗಿದ್ಮೇಲೆ ಪ್ರಸಾದ ಎಲ್ಲ ತಗೊಂಡು ಎಲ್ಲರೂ ಸೇರಿಕೊಂಡು ಒಂದು ಸೆಲ್ಫಿ ಫೋಟೋ ತೊಗೊಂಡ್ವಿ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋದೆ, ಮಹಾಮಂಗಳಾರತಿ ಆಗ್ತಾಯಿತ್ತು.
ಸೊ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸೇರ್ಕೊಂಡು ಒಂದು ಫೋಟೋ ತೊಗೊಂಡ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.